ರೀತಿ ವೀರಶೈವ ಲಿಂಗಾಯತರಿಗೆ ಮೀಸಲಾತಿಯನ್ನು ತಪ್ಪಿಸದವನೇ ಯಡಿಯೂರಪ್ಪ ವಿಜಯೇಂದ್ರ. ನಮ್ಮನ್ನೆಲ್ಲ ಹೊಡೆಸ್ಬೇಕು, ನಮ್ಮನ್ನೆಲ್ಲ ಜೈಲಿಗೆ ಹಾಕ್ಸ್ಬೇಕಂತ ಹೇಳಿ ಬೆಂಗಳೂರಿನ ಸೆಂಟ್ರಲ್ ಜೈಲಲ್ಲಿ ಒಬ್ಬ IPS ಅಧಿಕಾರಿ ಅದಾನ ಲಿಂಗಾಯತ, ನಾವು ಅವನು ಕೊಟ್ಟು ಕಳಿಸಿದ್ದ ಈ ವಿಜಯೇಂದ್ರ. ಈಗನೂ ಅವ್ನು ಚಮಚಗಿರಿ ಮಾಡ್ಕೊತಾ ಇರ್ತಾನೆ IPS officer.
Sir ಈಗ ಅದು ಸರ್ ನೀವು ಅಲ್ಲ ಸರ್,
ಯಾರಿದ್ದ ಅದಾನೆ ನಿಮಗೆಲ್ಲ ಗುರ್ತಿರ್ತೈತಿ. ಸುಮ್ಮನೆ ಇವೆಲ್ಲ
ಸರ್ ಈಗ
ಸರ್ ಯಾರು ನೀವು ಹೇಳಿ ಸರ್, ಯಾರು ಸರ್?
ನಾಟಕ ಬಂದ್ ಮಾಡಿದ್ರು.
ಸರ್ ಸರ್ ಸರ್
ಸರ್ ನೀವು ಅಲ್ಲ ಸರ್, ನೀವು ಹೇಳ್ತಾರೆ ಸರ್ ಸರ್ ಈಗ
ನನಗೆ ಗೊತ್ತು. ಅವನು
ಅದು ನೀವು ಹೇಳಿದ್ರೆ ತಾನೇ ಗೊತ್ತಾಗೋ ಸರ್ ಅದು.
ಈಗ ಸರ್ ಲಿಂಗಾಯತ ದಿಗ್ಮಂದಿರ ಗೊತ್ತಾರೆ IAS officer ಹೌದಾ ಸರ್?
ಅವೇನ ಹೌದಾ ಗುರ್ತು.
ಯಾರನ್ನು ನೀವು ಒಬ್ರು ಯಾರು ಹೇಳ್ಬೇಕಲ್ಲ.
ಆ ಡ್ರಗ್ ಹಿಡಿತೀನಿ ಅಂತ ಹೇಳಿ ಅಡ್ಡಾಡೋದಲ್ಲ, ಆ ಸಿನಿಮಾ ಹೀರೋದೊಂದು ಮಾಡಿ ಅದಕ್ಕೆ ಡ್ರಗ್ ಮಾಫಿಯಾ ಹಿಡಿಬೇಕಲ್ಲ.
ಹಾಂ,
ಅವ್ರ ಮನೆಗೆ ಹೋಗಿ ಹೀರೋಯಿನ್ ಕೈಯಿಂದ ಮೊದಲು ಫೋನ್ ಕಸ್ಕೊಂಡು ಡಿಲೀಟ್, ವಿಜೇಂದ್ರನ್ನೆಲ್ಲ ಡಿಲೀಟ್ ಮಾಡ್ತಿದ್ದ.
ಹಾಂ.
ವಿಜೇಂದ್ರ ಎಲ್ಲ ಹಲ್ಕ ಕೆಲಸ ಮಾಡ್ತಾನೆ, ಅವನು ಡಿಲೀಟ್ ಮಾಡೋ ಅಧಿಕಾರಿಗಳು ಅದಾರ.
ಹಿಂಸರಿ ರಾಜವ್ರ, ಮುಂದೆ ಹೋಗ್ರಿ, ಹಿಂಸರಿ,
ಪಾಪ ಒಬ್ಬ ವಾಲ್ಮೀಕಿ ಜನಾಂಗದ ರಮೇಶ್ ಜಾರಕಿಹೊಳಿ ಅವ್ರನ್ನ ಬಲಿಪಶು ಮಾಡೋದು ಅದು ವಿಜೇಂದ್ರನ ಕೈ ಇದೆ.
ಮುಂದೆ ಹೋಗ್ರಿ.
ಯಾಕೆ ಕೈ ಇದೆ ಅಂದರೆ, ನಮ್ಮ ರಮೇಶ್ ಜಾರಕಿಹೊಳಿ ನೀರಾವರಿ ಮಂತ್ರಿ ಆದ್ರಲ್ಲ, ಅದು ದುಡ್ಡು ಹೊಡಿಲಕ್ಕ ವಿಜೇಂದ್ರಕ್ಕೆ ಸಾಧ್ಯ ಆಗಲಿಲ್ಲ. ಅವನು ಪಾಪ ಅದೊಂದು ಇದರಲ್ಲಿ CD scandal ಸೇರಿಸಿ ಇವತ್ತು ಜೀವನ ಹಾಳು ಮಾಡಿದಂಥ ವಿಜೇಂದ್ರ. ಇವತ್ತು ರಾಜಣ್ಣವ್ರ ಮೇಲೂ ಅದೇ ಪ್ರಯೋಗ ನಡೀತಾ ಇದೆ.
ಮತ್ತೆ ಕಾಂಗ್ರೆಸ್ ಮಹಾನಾಯಕ ಅಂತಾರಲ್ಲ ಸರ್, ಮತ್ತೆ
ಕ್ಯಾಮ್ರಾ ಬರತ್ತ.
ಕಾಂಗ್ರೆಸ್ ಮಹಾನಾಯಕ, BJP ಮಹಾಕಳ್ಳ, ಇಬ್ಬರು ಕೂಡ.
ಬಿಜೆಪಿಯಲ್ಲಿ.
ಸರ್ ಈಗ ಚೆನ್ನಮ್ಮರಾಯಣ ಬ್ರಿಗೇಡ್ ಏನಾಯ್ತು ಸರ್? ಸರ್ ಚೆನ್ನಮ್ಮರಾಯಣ ಬ್ರಿಗೇಡ್ ಏನಾಯ್ತು?